Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಇವತ್ತಿನ ವ್ಲಾಗ್ ಬಂದು ರಿಯನ್ದು ಬರ್ತಡೇ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ದು ಅಂತ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಫ್ಲವರ್ ಮೇಕಿಂಗ್ ಮಾಡಿದ್ನಲ್ವ ಫ್ರಿಜ್ ಮೇಲೆ ಇಡೋಕ್ಕೆ, ಅದನ್ನು ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ರಿಯನ್ ಬರ್ತಡೇ ಅಂತ ಬೆಳಗ್ಗೆನೇ ಎದ್ದು ಸ್ಕೂಲ್ಗೆ ಹೋಗ್ತೀಯಾ ಅಂತ ಕೇಳಿದ್ಕೆ, ಇಲ್ಲ ಹೋಗಲ್ಲ ಮಮ್ಮಿ, ಹೋದ್ರೂ ಕೂಡ ತುಂಬ ಬರೆಸ್ತಾರೆ, ಅದರಿಂದ ನಾನು ಮನೇಲೇ ಇರ್ತೀನಿ ಅಂತ ಹೇಳ್ತಾ ಇದ್ಲು. ಅದಕ್ಕೆ ಹಿಂದಿನ ದಿನದಿಂದ ಆರ್ಯ ಒಂದು ಹತ್ತು ದಿನದಿಂದ ಮನಗಿದ್ನಲ್ವ ಜ್ವರ ಬಂದು, ಅದರಿಂದ ಅವಳಿಗೆ ಒಬ್ಳಿಗೆ ಹೋಗೋಕ್ಕೆ ಇಷ್ಟ ಆಗ್ತಾ ಇರಲಿಲ್ಲ. ಆರ್ಯ ಮಾತ್ರ ಮನೇಲೇ ಇರ್ತಾನೆ, ನನ್ನ ಮಾತ್ರ ಕಳಿಸ್ತಾ ಇದ್ದೀರಾ ಅಂತಲೇ ಹೇಳ್ತಾನೆ ಇದ್ಲು. ಅದಕ್ಕೋಸ್ಕರ ಅವ್ನಿಗೆ ಹುಷಾರಿಲ್ಲಮ್ಮ, ಅದಕ್ಕೆ ಮನಗಿಸ್ಕೊಂಡಿದ್ದೀವಿ, ನನಗೇನು ತುಂಬ ಇಷ್ಟನಾ ಮನೇಲಿ ಇರ್ಸ್ಕೊಳ್ಳೋಕ್ಕೆ ಅಂತ ಹೇಳ್ತಾ ಇದ್ದೆ. ಅದರಲ್ಲಿ exam S A one start ಆಗುತ್ತೆ ನೆಕ್ಸ್ಟ್ ಮಂತು, ಅದಕ್ಕೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರೆ ಮಕ್ಕಳಿಗೆ. ಆರ್ಯನ್ ಕಳಿಸ್ತಿಲ್ವಲ್ಲ ಅಂತ ತುಂಬ ಬೇಜಾರಾಗ್ತಿತ್ತು. ಯಾಕಂದರೆ ಈ ಟೈಮಲ್ಲಿ ತುಂಬ ಪ್ರಾಕ್ಟೀಸ್ ಮಾಡಿಸ್ತಾ ಇರ್ತಾರೆ ಆರ್ಯನ್ಗೆ, ಅದನ್ನು ಈ ಟೈಮಲ್ಲಿ ಮನೇಲಿ ಇದ್ದಾನಲ್ಲ ಅಂದ್ಕೊಂಡೆ. ಬೆಳಗ್ಗೆ ಎಲ್ಲ ಚೆನ್ನಾಗಿರ್ತಾನೆ ಫ್ರೆಂಡ್ಸ್, ಸಾಯಂಕಾಲ ಆದ ತಕ್ಷಣ ಮೈಯೆಲ್ಲ ಬಿಸಿ ಆಗ್ಬಿಡ್ತಿತ್ತು. ಆಮೇಲೆ ಕೆಮ್ಮಲು ಭಾರಿ ಕೆಮ್ಮಲಾಗಿತ್ತು, ಹಾಗೆಯೇ ನೆಗಡಿನೂ ಶುರುವಾಗಿತ್ತು. ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಬಂದೆ. ಆದರೂ ಕೂಡ ಬೆಳಗ್ಗೆಲ್ಲ ಚೆನ್ನಾಗಿರ್ತಾನೆ, ಪುನಃ ಸಾಯಂಕಾಲ ಆದರೆ ಹುಷಾರಿಲ್ದಿದ್ದಂಗೆ ಆಗ್ತಿತ್ತು. ಅದರಿಂದ ಕಳಿಸಿರ್ಲಿಲ್ಲ ಸ್ಕೂಲ್ಗೆ. ರಿಯಾ ಮಾತ್ರ ಹೋಗ್ಬಿಟ್ಟು ಹೋಗ್ಬಿಟ್ಟು ಬರ್ತಾಯಿದ್ಲು. ಆಮೇಲೆ ಸರಿ ಬರ್ತಡೇ ದಿನ ಹೋಗಲ್ಲ ಅಂದ್ಲಲ್ಲ ಅಂತ ಬೆಳಗ್ಗೆನೇ ಅವಳೇ ಎದ್ಬಿಡ್ತಾಳೆ. ಬರ್ತಡೇ ಅಂದ ತಕ್ಷಣ ಬೇಗ ಓದೋಕ್ಕೆ ಎದ್ದೋಳು ಅಂದರೆ ಎದ್ದೋಳಲ್ಲ ಬೇಗ, ಇದಕ್ಕೆ ಮಾತ್ರ ಬರ್ತಡೇ ಅಂದ ತಕ್ಷಣ ಹೊಸ ಬಟ್ಟೆ ಎಲ್ಲ ಹಾಕೋಬೇಕಲ್ಲ ಅಂತ ಎದ್ಲು. ನಾನು ಎರಡು ಡ್ರೆಸ್ಸು ತರಿಸಿದ್ದೆ ಆನ್ಲೈನಿಂದ. ಬೆಳಗ್ಗೆ ಒಂದು ಹಾಕ್ಕೊಂಡ್ಲು ಬೆಳಗಿಂದ ಸಾಯಂಕಾಲದವರೆಗೂ. ಅದಾದಮೇಲೆ ಸಾಯಂಕಾಲದ ಮೇಲೆ ಈ ಡ್ರೆಸ್ ಹಾಕ್ಕೊಂಡ್ಲು ಫ್ರೆಂಡ್ಸ್. ಅದು ಗೋಲ್ಡನ್ ಸಾಂಗ್ ಅಂತ ಒಂದು ಬರುತ್ತಲ್ವ, ಶಾರ್ಟ್ಸಲ್ಲಿ ಹಾಕಿದ್ದೀನಲ್ಲ, ಅದರಲ್ಲಿರೋ ಗರ್ಲ್ಸು ಯಾವ ಥರ ಹೇರ್ ಸ್ಟೈಲ್ ಮಾಡಿದಾರೋ ಅದೇ ರೀತಿ ಬೇಕು ಅಂತ ಹಾಕಿಸ್ಕೊಂಡ್ಲು. ಫಸ್ಟು ಒಂದು ಹೇರ್ ಸ್ಟೈಲ್ ಮಾಡಿದ್ದೆ, ಅದು ನೋಡಿ ಇಲ್ಲಿ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಅದು ಚೆನ್ನಾಗಿಲ್ಲ ಮಮ್ಮಿ, ಈ ಥರ ಎರಡು ಕಡೆ ಹಾಕಿ ಜುಟ್ಟು ಅಂತಂದು ಈ ಥರ ಹಾಕಿದೆ. ಆಮೇಲೆ ನಮ್ಮ ತಂಗಿ ಮಗಳು ಕೂಡ ಬಂದಿದ್ಲು, ಅವಳು ಬಂದಿದ್ದಕ್ಕೆ ಖುಷಿ ಆಗ್ಬಿಟ್ಲು ಅವಳು. ಸರಿ ಕೇಕ್ ಅವಳು ದೊಡ್ಡವಳು ಬರೋಕ್ಕಾಗಲಿಲ್ಲ, ನಮ್ಮ ತಂಗಿನೂ ಅಂಗಡೀಲಿರೋದ್ರಿಂದ ಬರಲಿಲ್ಲ. ನಮ್ಮ ತಾಯಿಯೆಲ್ಲ ಎರಡು ದಿನಕ್ಕೆ ಮುಂಚೆನೇ ಬಂದು ಅವರು ವ್ಯಾಪಾರಕ್ಕೆ ಹೋಗ್ಬೇಕಲ್ವ, ಅದರಿಂದ ಅವಳಿಗೆ ಬೇರೆ ಡ್ರೆಸ್ ಎಲ್ಲ ತಗೊಟ್ಬಿಟ್ಟು ಹೋಗಿದ್ದಾರೆ. ಇದು ಇವಳು ಹಾಕೊಂಡಿರೋದು ಈಗ ನಾನು ತಗೊಟ್ಟಿರೋ ಡ್ರೆಸ್ಸು. ನನ್ನ ತಂಗಿನೂ ಡ್ರೆಸ್ ತಗೊಟ್ಟಿದ್ದಾಳೆ.
ಆರಿನ ಬರ್ತಡೆಗೇನು ತಕ್ಕೊಟ್ಟಿಲ್ಲ ಅಂತ ನಮ್ಮ ತಾಯಿ ಇಬ್ಬರು, ನನ್ನ ತಂಗಿ ಇಬ್ಬರೂ ಇಬ್ಬರು ಮಕ್ಕಳಿಗೂ ಒಂದೇ ಸರಿ ತಕ್ಕೊಟ್ಟಿದ್ದಾರೆ. ಅದನ್ನು ಹಾಕಲಿಲ್ಲ. ಎಲ್ಲ ಬಟ್ಟೆನೂ ಒಂದೇ ದಿನ ಹಾಕ್ಬಿಟ್ಟು ವೇಸ್ಟ್ ಆಗುತ್ತಲ್ಲ, ಯಾವುದಾದ್ರೂ ಒಳ್ಳೆ ದಿನ ಆದರೆ ಹಾಕ್ಬೋದು ಅಂತ ಎತ್ತಿಟ್ಬಿಟ್ಟಿದ್ದೀನಿ. ರಿಯನ್ಗೇನು ಎಲ್ಲ ಬಟ್ಟೆನೂ ಹಾಕೋತೀನಿ ಅಂತ ಇದ್ಲು. ಬೇಡ ಬೇಡ, ಏನಾದರೂ ಒಳ್ಳೆ ಕಾರ್ಯ, ಏನಾದರೂ ಫಂಕ್ಷನು ಏನಾದರೂ ಇದ್ದರೆ ಹಾಕೊಳ್ಳೋದ, ಈ ಎರಡು ಡ್ರೆಸ್ ಇದೆಯಲ್ಲ ಅದನ್ನೇ ಹಾಕು ಸಾಕು ಅಂತ ಹೇಳ್ದೆ ಫ್ರೆಂಡ್ಸ್. ಅದಾದಮೇಲೆ ಮನೆಗೆ ತುಂಬ ದಿನ ಆಗಿತ್ತು ಫ್ರೆಂಡ್ಸ್ ಈ ಥರ ಫ್ಲವರ್ಸ್ ಮಾಡಿ ನಾನು ಮರ್ತೇ ಬಿಟ್ಟು ಮಾಡೋದನ್ನೇ ಬಿಟ್ಬಿಟ್ಟಿದ್ದೆ. ಯಾಕಂದರೆ ಬ್ಯಾಕ್ ಪೇಯ್ನ್ ಸ್ಟಾರ್ಟ್ ಆಗಿಬಿಡುತ್ತಲ್ಲ ಅಂತ ಸುಮಾರು ಆನ್ಲೈನಿಂದನೇ ತರಿಸ್ಕೊಂಡಿರೋ ಹೂಗಳೇ ಇದೆಯಲ್ಲ ಸಾಕು, ಅದೇ ಜಾಸ್ತಿ ಇದೆ ಮನೇಲಿ ಅಂತ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಆಮೇಲೆ ಇವತ್ತೇನು ಅನ್ನಿಸ್ತು, ಈ ಕರ್ಟನ್ ಚೇಂಜ್ ಮಾಡಿದ್ದೀನಲ್ವ, ಅದೇ ರೀತಿ ಫ್ಲವರ್ಸ್ನ ಅಲ್ಲಿಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಕರ್ಟನ್ಗೆ ಮ್ಯಾಚಿಂಗ್ ಹಂಗೆ ಅಂತ ಮಾಡೋದ ಅಂತ ಮಾಡಿದೆ ಫ್ರೆಂಡ್ಸ್. ಅದು ಸ್ವಲ್ಪ ಮಾಡೋದು, ಪುನಃ ಎದ್ದೊಳೋದು, ಆರ್ಯ ಏನೇನು ಕೇಳ್ತಾನೆ, ಹುಷಾರಿಲ್ಲ ಅಂದರೆ ಮಕ್ಕಳಿಗೆ ತುಂಬ ಕಷ್ಟ ಫ್ರೆಂಡ್ಸ್. ಯಾಕಂದರೆ ಕಾಲು ನೋವು ಅಂತಾನೆ, ಸ್ವಲ್ಪ ಹೊತ್ತಿಗೆ ಕಾಲು ಅಮುಕ್ತಾ ಇರ್ತೀನಿ, ಸರಿ ಮನಗದ್ನಲ್ಲ ಅಂತ ಬಿಟ್ಬಿಟ್ಟು ಬಂದರೆ ತಲೆನೋವು ಅಂತಾನೆ. ತಲೆನೋವು ಅಂದರೆ ಟಿ ವಿ ನೋಡಬೇಡ ಅಂದರೂ ಕೇಳಲ್ಲ, ಸರಿ ಆಫ್ ಮಾಡಿಸ್ದೆ. ಅದಾದಮೇಲೆ ಅದನ್ನೆಲ್ಲ ತಲೆಲ್ಲ ಪ್ರೆಸ್ ಮಾಡಿದ್ಮೇಲೆ ಪುನಃ ಕೈ ನೋವು ಅಂತಾನೆ. ಈ ಥರ ಒಂದಾದಮೇಲೆ ಒಂದು ಹೇಳ್ತಾನೆ ಇದ್ದ. ಆಮೇಲೆ ಊಟ ಬೇಡ ಅನ್ನೋದು, ಗಂಜಿ ಮಾಡ್ಕೊಂಡು ಬಂದರೆ ಬೇಡ ಅನ್ನೋದು, ಈ ಥರ ಎಲ್ಲ ಮಾಡ್ತಾಯಿದ್ದ. ಅದರಿಂದ ಸ್ವಲ್ಪ ಮಾಡೋದು, ಎದ್ದೊಳೋದು, ಅವನ್ನ ಸರಿ ಮಾಡೋದು, ಅವ್ನಿಗೇನು ಟಾನಿಕ್ ಅದೆಲ್ಲ ಕೊಡಬೇಕು ಕೊಡೋದು, ಈ ರೀತಿ ಮಾಡಿಕೊಂಡು ಇದನ್ನು ಮಾಡಿ ಮುಗಿಸೋ ತನಕ ಸಾಯಂಕಾಲ ಏಳು ಗಂಟೆ ಆಗ್ಬಿಟ್ಟಿತ್ತು. ನಮ್ಮ ಮಾಮ ಬರೋಷ್ಟರಲ್ಲಿ ಎತ್ತಿಟ್ಬಿಡ್ಬೇಕು ಅಂತ ಬೇಗ ಬೇಗ ಮಾಡ್ತಾಯಿದ್ದೆ. ಯಾಕಂದರೆ ನಮ್ಮ ಮಾಮ ಬಂದರೆ ಬೈತಾರೆ, ಸುಮ್ಮನೆ ಇರಲ್ಲ, ಏನಾದರೂ ಒಂದು ಮಾಡ್ತಾ ಇರ್ತೀಯ ಅಂತಾರೆ. ಅದರಿಂದ ಬರೋಕ್ಕೆ ಮುಂಚೆನೇ ಮಾಡಿಬಿಡೋದ ಅಂತ ಮಾಡ್ತಾಯಿದ್ದೀನಿ. ಏನೋ ಅದೊಂದು ಮಾಡಿದಾಗ ಖುಷಿ ಆಗ್ತು. ಆಮೇಲೆ ನಮ್ಮ ತ ನನ್ನ ಮಗಳು ಎಷ್ಟೊಂದು ದಿನ ಆಗಿತ್ತು ಮಮ್ಮಿ ಮಾಡಿ, ಇವತ್ತು ಮಾಡ್ತಾಯಿದ್ದೀರಾ ಅಂತ ಹೇಳಿದ್ಲು ಫ್ರೆಂಡ್ಸ್. ಇದು ಯಾವ ರೀತಿ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ ನನಗೆ. ಹಾಗೆಯೇ ಬರ್ತಡೇ ದಿನ ಬಂದು ಬಿರಿಯಾನಿ ಮಾಡಿದ್ದೆ. ಯಾವಾಗಲೂ ತೋರಿಸ್ತಾ ಇರ್ತೀನಲ್ವ ಅಡುಗೆ ಮಾಡಿರೋದನ್ನ, ಬಿರಿಯಾನಿ ಎಲ್ಲ ತೋರಿಸಿರೋದ್ರಿಂದ ಅದನ್ನು ತೋರ್ಸೋಕ್ಕೆ ಹೋಗಲಿಲ್ಲ ಫ್ರೆಂಡ್ಸ್. ರೆಸಿಪಿ ಎಲ್ಲ ಏನು ಶೇರ್ ಮಾಡಲಿಲ್ಲ. ನಾರ್ಮಲ್ ಆಗಿರುತ್ತಲ್ವ, ಏನು ನಾನ್ ವೆಜ್ ಅಂದರೆ ಚಿಕನ್ ಮಾಡಿರ್ತೀವಿ, ಇಲ್ಲಾಂದರೆ ಫಿಶ್ ಮಾಡಿರ್ತೀವಿ, ಅದರಿಂದ ಅದನ್ನೇನು ತೋರ್ಸೋಕ್ಕೆ ಹೋಗಲಿಲ್ಲ. ಸ್ವಲ್ಪ ಅವತ್ತೊಂದು ದಿನ ನಮ್ಮ ಮಾಮ ಲೀವ್ ಹಾಕ್ಬಿಟ್ಟಿದ್ರು, ಸರ್ವೀಸ್ ಕೊಟ್ಟಿದ್ದರು ಗಾಡಿನ. ಅವ್ರೇನು ಮಾಡಿದ್ದಾರೆ, ರಿಪೇರಿ ಮಾಡ್ತೀನಿ ಅಂತ ಹೇಳಿ ಒಂದಿನ ಫುಲ್ಲು ಇರಿಸ್ಕೊಂಡು ಆಮೇಲೆ ಸಾಯಂಕಾಲ ಬಂದು, ಬೆಳಗ್ಗೆ ಕೊಟ್ಟಿದ್ದು ಎಂಟು ಗಂಟೆಗೆ, ಸಾಯಂಕಾಲ ಫೋನ್ ಮಾಡಿದ್ರು ತಗೊಂಡೋಗಿ ಅಂತ.
ಆಮೇಲೆ ಬಿಲ್ ನೋಡಿದ್ರೆ ಟೂ ತೌಸಂಡ್ ಏಯ್ಟ್ ಫಿಫ್ಟಿ ಏನೋ ಆಯಿತು. ಸರಿ ಪೇ ಮಾಡಿಬಿಟ್ಟು ಗಾಡಿ ಎಲ್ಲ ತುಂಬ ಪಾಲಿಷ್ ಮಾಡಿ ಕೊಟ್ಟಿದ್ದಾರಂತೆ. ಆದರೆ ನಮ್ಮ ಮಾಮ ಅಂದರು ಸರಿಯಾಗಿ ತೊಳೆದಿರಲಿಲ್ಲ, ಹೀರೋ ಕಂಪನಿಲೇ ಕೊಟ್ಟಿದ್ದೆ, ನೋಡಿದ್ರೆ ಆಗಲೇ ಹೇಳ್ದೆ ನಾನು ಇಲ್ಲೇನಿಲ್ಲೆಲ್ಲ ಕ್ಲೀನೇ ಮಾಡಿಲ್ಲ ಅಂದಿದ್ದಕ್ಕೆ ಆಗ ಹುಡುಗರನ್ನ ಕರೆದು ಇಲ್ಲೂ ಸ್ವಲ್ಪ ತೊಳೆದ್ಬಿಡು ಅಂತ ತೊಳಸೋಕೆ ಹೇಳಿದ್ರಂತೆ. ಅದಾದಮೇಲೆ ಮನೆಗೆ ಎತ್ಕೊಂಡು ಬಂದರು. ಆಮೇಲೆ ಮಾರನೇ ದಿನ ಸ್ಕೂಲ್ಗೆ ಗಾಡಿ ತೆಗಿಯೋದ ಅಂದರೆ ಸ್ಟಾರ್ಟ್ ಆಗುತ್ತೆ ಆಫ್ ಆಗುತ್ತೆ, ಸ್ಟಾರ್ಟ್ ಆಗುತ್ತೆ ಆಫ್ ಆಗುತ್ತೆ. ಏನೋ ಈ ಥರ ಸರ್ವಿಸ್ ಕೊಟ್ಟರು ಕೂಡ ಈ ಥರ ಮಾಡಿದ್ದಾರಲ್ಲ, ಏನು ಸರಿಯಾಗೇ ಮಾಡಿಲ್ಲ ಅಂತ ಹೇಳ್ತಾಯಿದ್ರು ನಮ್ಮ ಮಾಮ. ಆಮೇಲೆ ಏನಾಯಿತು, ಪುನಃ ಹೋದ್ರು ಕೆಲಸಕ್ಕೆ. ಅವರು ಕಂಪನಿಯಿಂದ ನಮಗೆ ಸರ್ವಿಸ್ ಹೇಗಿತ್ತು ಅಂತ ಕೇಳ್ತಾರಲ್ವ, ಹೇಗಿತ್ತು ಮೇಡಮ್ ಸರ್ವೀಸು ಅಂತ ಕೇಳಿದ್ರು. ನಾನಂದೆ ಇಲ್ಲ ಮೇಡಮ್ ಚೆನ್ನಾಗಿ ಮಾಡಿಕೊಟ್ಟಿಲ್ಲ ಅಂತ ಹೇಳ್ತಾಯಿದ್ರು ನಮ್ಮ ಯಜಮಾನ್ರು ಅಂತ ಹೇಳ್ದೆ. ಹೌದಾ, ಇಲ್ಲ ಈ ಒಂದು ಸರಿ ಅಂತಲ್ಲ ಎಷ್ಟು ಸರಿ ಕೊಟ್ಟರು ನೀವು ಇದೇ ಥರ ಮಾಡ್ತೀರಾ, ಸರ್ವೀಸು ಅಂತ ತಗೊಂಡು ಸರಿಯಾಗೇ ಮಾಡಿಕೊಡಲ್ಲ ಅಂತ ಹೇಳ್ತಾ ಇದ್ದೆ. ಹೌದಾ ಸರಿ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾಯಿದ್ರು. ಇಲ್ಲ ನಾವು ಅಷ್ಟೊಂದು ಪೇ ಮಾಡಿದ್ದೀವಿ, ಮನೆ ಹತ್ರನೇ ಇರ್ತದೆ ಸರ್ವಿಸ್ ಸ್ಟೇಷನೆಲ್ಲ, ಅಲ್ಲಿ ಕೊಡದೆ ನಾವು ಯಾಕೆ ಕಂಪ್ನಿಗೆ ಕೊಡ್ತೀವಿ, ಚೆನ್ನಾಗಿ ಮಾಡಿಕೊಡ್ತಾರೆ ಅಂತ ನೋಡಿದ್ರೆ ಈ ಥರ ಮಾಡ್ತಾರೆ ನೋಡಿ ಅಂತ ಹೇಳಿದ್ಕೆ, ಸರಿ ಮೇಡಮ್ ನೀವು ಯಾವತ್ತು ಲೀವ್ ಇರುತ್ತೋ ಅವತ್ತು ಪುನಃ ತಂದ್ಕೊಡಿ, ನಾವು ಮಾಡಿಕೊಡ್ತೀವಿ ಫ್ರೀಯಾಗಿ ಅಂತ ಹೇಳಿದ್ರು ಅಂತ. ಸರಿ ಅವತ್ತು ಫೋನ್ ಮಾಡಿಬಿಟ್ಟು ಬನ್ನಿ, ನನ್ನ ನಂಬರ್ನ ಸೇವ್ ಮಾಡಿ ಇಟ್ಕೊಳ್ಳಿ ಅಂದರು. ಸರಿ ಅನಿತಾ ಅನ್ನೋರು. ನಾನೇನು ಮಾಡಿದೆ, ಸೇವ್ ಮಾಡಿಟ್ಕೊಂಡು ನಮ್ಮ ಮಾಮನಿಗೆ ಫೋನ್ ಮಾಡಿ ಹೇಳ್ದೆ, ಮಾಮ ಈ ಥರ ಕರೆದಿದ್ದಾರೆ ಪುನಃ ಅಂತ. ಆಗ ಅವರಂದರು ಈ ಬರ್ತಡೇ ದಿನ ಲೀವ್ ಇರುತ್ತಲ್ಲ ಅವತ್ತು ಹೋಗ್ತೀನಿ ಇರು ಅಂದ್ಬಿಟ್ಟು ಅವತ್ತು ನನಗೆ ಅಡುಗೆಗೆ ಏನೇನು ಬೇಕು ಅದೆಲ್ಲ ತಂದುಕೊಟ್ಬಿಟ್ಟು ಮಗುಗೆ ಮಗಳಿಗೆ ಕೇಕು ಗೇಕು ಎಲ್ಲ ತಂದಿಟ್ಬಿಟ್ಟು ಆಮೇಲೆ ಗಾಡಿ ತಗೊಂಡೋಗಿ ಕೊಟ್ಟರು ಫ್ರೆಂಡ್ಸ್. ಬೆಳಗ್ಗೆ ನಾನು ಕೇಳಿದ್ದೆ ಮೇಡಮ್ಗೆ ಫೋನ್ ಮಾಡಿ, ಎಷ್ಟು ಗಂಟೆಗೆ ಮೇಡಮ್ ಈಗ ತಂದು ಕೊಡೋದಾ ಎಂಟು ಗಂಟೆಗೆ ಅಂದಿದ್ದಕ್ಕೆ, ಬೇಡ ಬೇಡ ಹತ್ತು ಗಂಟೆಗೆ ತಂದು ಕೊಡಿ ಅಂದರು. ಸರಿ ಹತ್ತು ಗಂಟೆಗೆ ಇವ್ರು ಎತ್ಕೊಂಡೋಗಿ ಕೊಟ್ಟಿದ್ದಕ್ಕೆ ಅವ್ರೇನು ಮಾಡಿಬಿಟ್ರು, ನೀವು ಲೇಟಾಗಿ ತಂದಿದ್ದೀರಾ, ಅವರೇ ಹೇಳಿದ್ದು ಅಂದರು ಕೇಳ್ತಾ ಇಲ್ಲ, ತುಂಬ ಗಾಡಿಗಳು ಬಂದ್ಬಿಟ್ಟಿದೆ ನಿಮ್ಮದು, ನಾವು ಸರ್ವೀಸು ಯಾಕೆ ಈ ಥರ ಆಗಿದೆ ಅಂತ ನಾವು ಚೆಕ್ ಮಾಡಬೇಕು ಅಂತ ಹೇಳಿದ್ರು. ಆಮೇಲೆ ಇನ್ನೇನೋ ಹಾಕಿಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನು ನನಗೆ ಹೇಳಿದ್ರು ಫೋನ್ ಮಾಡಿ, ನಾನಂದೆ ಅವತ್ತು ದುಡ್ಡು ಇಸ್ಕೊಂಡು ಮಾಡಿದ್ರಲ್ಲ ಎರಡು ಸಾವಿರದ ಎಂಟುನೂರು, ಆವಾಗ ಏನು ಮಾಡಿದ್ರಂತೆ, ಏನು ಮಾಡ್ದೇ ಅಷ್ಟೊಂದು ದುಡ್ಡು ಪೇ ಮಾಡಿಸ್ಕೊಂಡವ್ರೆ, ಇದೇನು ಎಲ್ಲ ಕಡೆ ಇದೇ ಥರನಾ ಅಂತ ಅಂದ್ಕೊಂಡೆ. ಆಮೇಲೆ ಕೇಳಪ್ಪ ನೀನೇನೆ ಅಂದಿದ್ದಕ್ಕೆ ಎಲ್ಲನೂ ಕೇಳಿದೆ, ಅವರು ಸುಮ್ಮನೆ ನಿಂತಿರ್ತಾರೆ, ಏನೂ ಇಲ್ಲ ಸಾರ್ ಏನು ಮಾಡೋದು ಅಂತ ಹೇಳ್ತಾವ್ರೆ ನನಗೇನೆ. ಏನಾದರೂ ಒಂದು ಕೇಳಿದ್ರೆ ಸರಿ ಎಷ್ಟಾಗುತ್ತೆ ಅಂದೆ, ಹಂಡ್ರೆಡ್ ರುಪೀಸ್ ಅಂದರು. ಹಾಕು ಅಂದರೆ ಅದು ಸ್ಟಾಕಲ್ಲಿಲ್ಲ ಅಂತಾರೆ, ಇನ್ನೇನೋ ಚೆಕ್ ಮಾಡಬೇಕು ಅಂದರು, ನಾಳೆ ಕೊಡ್ತೀನಿ ಅಂತಾರೆ. ಕೆಲಸಕ್ಕೆ ಲೀವ್ ಹಾಕ್ಬಿಟ್ಟು ನಾನು ಹೆಂಗೆ ಮನೇಲಿರೋಕ್ಕಾಗುತ್ತೆ, ಅದರಿಂದ ಬೇಡ ಕೊಟ್ಬಿಡಿ ಅಂದಿದ್ದಕ್ಕೆ ಸಾಯಂಕಾಲ ಬಂದು ತಗೊಂಡೋಗಿ ಅಂದರು. ಮನೆಗೆ ಬಂದು ಪುನಃ ಊಟ ಮಾಡ್ಕೊಂಡು ಹೋಗಿ ಗಾಡಿ ವಾಪಸ್ ತಗೊಂಡು ಬಂದ್ಬಿಟ್ರು ಫ್ರೆಂಡ್ಸ್. ಈ ರೀತಿ ಆಯಿತು ಗಾಡಿ ಸರ್ವೀಸು ಅವತ್ತಿನ ಬರ್ತಡೇ ದಿನ. ಹಾಗೆಯೇ ಈ ಫ್ಲವರ್ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಈ ವಿಡಿಯೋ ಇದ್ರ ಜೊತೆಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends.